Hi guys, welcome to my YouTube channel. ನಾನು ನಿಮ್ಮ ಶ್ವೇತಾ. ಇವತ್ತು ನಾನು ಸಂಜೆ ವ್ಲಾಗ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬೆಳಿಗ್ಗೆ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಸಂಜೆ ಮಾಡ್ತಾ ಇದ್ದೀನಿ. ಏನು ಗಗನ್? ಆಯಿತು ಆಯಿತು. ನಾನಿವತ್ತು ಅಂದರೆ ಮೊಟ್ಟೆ ಸಾಂಬಾರು ಮಾಡ್ತೀನಿ. ಯಾವ ಥರ ಮಾಡ್ತೀನಿ ಅಂತ ನಾನು ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇದು ನಾನು ಮಿನಿ ವ್ಲಾಗ್ ಮಾಡ್ತಾ ಇರೋದು ಫ್ರೆಂಡ್ಸ್. ನಾನು ನಿಮಗೆ ಡೈಲಿ ವ್ಲಾಗ್ ಬೇಕು ಅಂದರೆ ಕಮೆಂಟ್ಸ್ ಮಾಡಿ, ಡೈಲಿ ವ್ಲಾಗ್ ಹಾಕ್ತೀನಿ ನಾನು. ಫುಲ್ ಡ್ರೈ ಆಗಿಬಿಟ್ಟಿದೆ, ಆಯಿಲ್ ಹಾಕೋಬೇಕು. ಈಗ ಆಯಿಲ್ ಹಾಕ್ಕೊಳ್ಳೋಕ್ಕೆ ಹೋಗ್ತೀನಿ. ಫುಲ್ ಎಲ್ಲ ಡ್ರೈ ಡ್ರೈ ಥರ ಆಗ್ಬಿಟ್ಟಿದೆ ಫುಲ್ಲು. ಶೆಕೆಗೆ ಧೂಳು ಜಾಸ್ತಿ ಆಗ್ಬಿಟ್ಟಿದೆ.
ಸಿಲ್ಕಿ ಆಗಿದೆ ಸ್ವಲ್ಪ ನಂದು ನಿಂದಲ್ಲ.
ಇವನ್ ಕೂದಲು ಅಷ್ಟೇ ಫುಲ್ ಡ್ಯಾಂಡ್ರಫ್ ಎಲ್ಲ ಬಂದ್ಬಿಟ್ಟಿದೆ.
ಏ ಏನಿಲ್ಲ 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 ಏನಿಲ್ಲ.
ಡ್ಯಾಂಡ್ರಫ್ ಎಲ್ಲ ಬಂದಿದೆ. ಆಯಿಲೇ ಹಾಕಲ್ಲ ಇವನು. ಹೇಳಿ ಬೈಲಿ ಒಂದು ಕಮೆಂಟ್ ಮಾಡ್ಲಿ ಅಂತ ಹೇಳ್ತಾ ಇರೋದು, ಹಾಕೋ ಅಂತ. ಈಗಲೇ ಸ್ಟೈಲಿ ಒಂದು. ಹ್ಮ್ ಅದೇ ಈ ತರ ಎಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋದು.
ಹೌದು, ಆಯಿಲ್ ಹಾಕೊಂಡ್ರೆ ಆಯಿಲ್ ಹಾಕೊಂಡ್ರೆ ಬರೀ ಸಿಲ್ಕಿ ಆಗುತ್ತೆ, ಡ್ಯಾಂಡ್ರಫ್ ಏನೋ ಆಗಲ್ವಲ್ಲ.
ಈಗ ನಾನು ಫುಲ್ಲು ಸಿಲ್ಕಿ ಆಗುತ್ತೆ, ಹಾಗೆ ಡ್ಯಾಂಡ್ರಫ್
ನನ್ ಮೊದ್ಲೇ ಸಿಲ್ಕಿ, ನಂಗೆ ಸಿಲ್ಕಿ ಮೊದ್ಲೇ ಇದೆ.
ಡ್ಯಾಂಡ್ರಫ್ ಹೋಗುತ್ತೆ, ಹಾಕೋಬೇಕು.
ಏನಕ್ಕೆ ಸಾಕು ಸಿಲ್ಕಿ ಜಾಸ್ತಿ.
ಹೀಟ್ ಕಾಫಿ ಮಾಡಿಕೊಂಡು ಕುಡಿಯೋಣ ಅನ್ಕೊಂಡು ಫ್ರೆಂಡ್ಸ್, ಫೈವ್ ತರ್ಟಿ ಆಗಿ ಆಗಿದೆ. ಹಾಗಾಗಿ ಅದನ್ನು ಶೇರ್ ಮಾಡಿದೆ ನಿಮ್ಮ. ನಾನು ಸಕ್ಕರೆ ಎಲ್ಲ ಯೂಸ್ ಮಾಡಲ್ಲ, ಓನ್ಲಿ ಹಾಲು ಮತ್ತು ಕಾಫಿ ಪೌಡರ್, ಇಲ್ಲ ಅಂದರೆ ಬೂಸ್ಟ್ದು ಪೌಡರ್ ಇರುತ್ತಲ್ಲ ಅದನ್ನು ಮಾತ್ರ ಕುಡಿತೀನಿ ಅಷ್ಟೇ. ಸಕ್ಕರೆ ಎಲ್ಲ ಯೂಸ್ ಮಾಡಲ್ಲ ನಾನು, ಸಕ್ಕರೆ ಕುಡಿಯಲ್ಲ. ತುಂಬಾ ಬಿಸಿಲಿದೆ ಮಾತ್ರ, ಹೆವಿ ಬಿಸಿಲು, ಫುಲ್ಲು ಸುಸ್ತಾನೇ ಆಗಿಬಿಡುತ್ತೆ ಫ್ರೆಂಡ್ಸ್, ಹೆವಿ ಬಿಸಿಲಿದೆ. ನಾನು ಅಷ್ಟೇ ವರ್ಕೌಟ್ ಮಾಡೋ ಬರೋ ತನಕನೇ ತುಂಬಾ ಟಯರ್ಡ್ ಆಗಿಬಿಟ್ಟಿರ್ತೀನಿ, ತುಂಬಾ ಬಿಸಿಲು ಜಾ. ನನ್ನ ಮಗ ಟ್ಯೂಷನ್ಗೆ ಹೋಗಿದ್ದಾನೆ ಅವನು. ಈಗ ಅವನು ಟ್ಯೂಷನಿಂದ ಈಗ ಸಿಕ್ಸ್ ಓ ಕ್ಲಾಕಿಗೆ ಹೋಗಿದ್ದಾನೆ. ತುಂಬಾ ಡ್ರೈ ಆಗೋಗಿತ್ತು ಹೇರು, ಮತ್ತು ಆಯಿಲೇ ಹಾಕಿರಲಿಲ್ಲ. ನಾನು ಯಾವಾಗಲೂ ಆಯಿಲ್ ಸ್ವಲ್ಪ ಜಾಸ್ತಿನೇ ಹಾಕ್ತಿದ್ದೆ, ಈ ನಡುವೆ ಅಂತೂ ಆಯಿಲೇ ಹಾಕ್ತಿರ್ಲಿಲ್ಲ. ಹಾಗಾಗಿ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಮಸಾಜ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಅಮ್ಮನ ಮನೆಗೆ ಹೋದರೆ ಆಲ್ಮೋಸ್ಟ್ ನಮ್ಮ ಅಜ್ಜಿ ಹತ್ರ ನಾನು ಆಯಿಲೆಲ್ಲ ಹಾಕ್ಸ್ಕೊಂಡು ತಲೆ ಮಸಾಜ್ ಮಾಡಿಸ್ಕೋತೀನಿ ನಾನು. ಕೂದಲು ಸ್ವಲ್ಪ ಇದಾಗಿರುತ್ತೆ ಅಂತ. ತುಂಬಾ ಡ್ರೈ ಥರ ಆಗ್ಬಿಟ್ಟಿತ್ತು ಹೇರೆಲ್ಲ, ನಾನು ಆಯಿಲ್ ಹಾಕ್ದೆ, ಅದಕ್ಕೆ ತುಂಬ ದಿವಸ ಆಗ್ಬಿಟ್ಟಿದೆಯಲ್ಲ ಅಂದ್ಬಿಟ್ಟು ಆಯಿಲ್ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗೆ ಅದನ್ನು ನಿಮ್ಮ ಹತ್ರ ನಾನು ಶೇರ್ ಮಾಡಿಕೊಂಡೆ. ಹಾಗೆ ಇವತ್ತು ನಾನು ಚಿತ್ಕೋರೆ ಸಾಂಬಾರು ಮಾಡೋಕ್ಕೆ ಆ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಕಾಯಿ, ಟೊಮೊಟೊ, ಈರುಳ್ಳಿ ಮತ್ತು ಒಂದು ಚಕ್ಕೆ, ಒಂದು ಲವಂಗ, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕಿ ಮಸಾಲೆ ರೆಡಿ ಮಾಡ್ಕೋತೀನಿ ಫ್ರೆಂಡ್ಸ್ ನಾನು. ಇದು ಚಿತ್ಗೋರೆ ಮೊಟ್ಟೆ ಸಾಂಬಾರ್ ಅಂತ ತುಂಬಾನೇ ಟೇಸ್ಟಿಯಾಗಿರುತ್ತೆ, ಮತ್ತೆ ನಾವು ಬೇಗನೆ ಮಾಡ್ಕೋಬೋದು, ಚೆನ್ನಾಗೂ ಇರುತ್ತೆ. ಹಾಗಾಗಿ ನಾನು ಚಿತ್ತಿಕ್ಸ್ಬಿಟ್ಟು ಒಣಗ್ಸಿದ್ದೆ ನಾನು ಅದು ಚಿತ್ಗೋರೆನ, ಅದರಲ್ಲಿ ಹಾಕ್ಬಿಟ್ಟು ಮಾಡೋಣ. ನನ್ನ ಮಗನಿಗಂತೂ ತುಂಬಾನೇ ಇಷ್ಟ ಈ ಚಿತ್ಗೋರೆ ಸಾಂಬಾರ್ ಅಂದ್ರೆ. ಆ ನೋಡಿ ಮೊಟ್ಟೆ ತಗೊಂಡಿದ್ದೀನಿ, ಮತ್ತೆ ಅರ್ಧ ಈರುಳ್ಳಿ ಆಡ್ಸಕ್ ಅರ್ಧ, ಮತ್ತೆ ಒಗ್ಗರಣೆಗೆ ಅರ್ಧ ತಗೊಂಡಿದ್ದೀನಿ, ಚಿತಕ್ಸಿರೋ ಕಾಳು ಮತ್ತೆ ಮಸಾಲೆ ಮತ್ತೆ ಆ ಖಾರದ ಪುಡಿ ಇಷ್ಟನ್ನು ತಗೊಂಡ್ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಚಿತಕ್ಸಿ ನೋಡಿ ಚಿತಕ್ಸಿ ಇಟ್ಕೊಂಡಿದ್ದೀನಿ ನಾನು. ಆ ಮತ್ತೆ ಖಾರಕ್ಕೆ ಆಡ್ಸ್ಕೊಂಡು ಇಟ್ಕೊಂಡಿದ್ದೀನಿ, ಪಕ್ಕದಲ್ಲಿ ಖಾರದ ಪುಡಿ ಇಟ್ಕೊಂಡಿದ್ದೀನಿ. ಆ ಮತ್ತೆ ಆ ನಾನು ಆಡ್ಸಿರೋದಕ್ಕೆ ಆ ಎರಡು ಸ್ಪೂನ್ ಖಾರದ ಪುಡಿ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ನಾನು ಆಡ್ಸಿಟ್ಕೊಂಡಿರ್ತೀನಲ್ಲ ಅದಕ್ಕೆ ಅದನ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನಾನೀಗ. ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡು ಈಗ ನಾನು ಒಂದು ಪ್ಯಾನ್ ತಗೋತೀನಿ. ಆ ಪ್ಯಾನಿಗೆ ಫ್ರೆಂಡ್ಸ್ ನೋಡಿ ನಾನು ಆಯಿಲ್ ಹಾಕೋತಾ ಇದ್ದೀನಿ. ಅದು ಸ್ವಲ್ಪ ಎಣ್ಣೆ ಕಾದ್ಮೇಲೆ ಅದಕ್ಕೆ ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿ ಎಲ್ಲ ಫ್ರೈ ಆದ್ಮೇಲೆ ಆ ಚಿತ್ಕೋರೆನ ಅದನ್ನು ಫ್ರೈ ಮಾಡ್ಕೋಬೇಕು ನಾವು. ಆ ಅದನ್ನು ಹಾಕ್ತಾ ಇದೀನಿ ನೋಡಿ, ಅದನ್ನು ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ನಾವು ಚಿತ್ಕೋರೆನ ಚೆನ್ನಾಗಿ ಹುರಿದ್ರೆ ಅದು ಸಾಂಬಾರ್ ತುಂಬಾನೇ ಟೇಸ್ಟ್ ಆಗಿ ಬರುತ್ತೆ ಫ್ರೆಂಡ್ಸ್. ಮೇನ್ ನಾವು ಹುರಿಯೋದ್ಮೇಲೆ ಡಿಪೆಂಡ್ ಆಗುತ್ತೆ, ನಾವು ಅದು ಹಸಿ ತರ ಹೊಡಿತಾ ಇರುತ್ತಲ್ಲ, ಹಂಗಾಗಿ ಅದು ಎಷ್ಟು ಚೆನ್ನಾಗಿ ನಾವು ಹುರಿತೀವೋ ಅದ್ರ ಮೇಲೆ. ಇದಕ್ಕೊಂದೊಂದ್ ಸ್ವಲ್ಪ ಎರಡು ಸ್ಪೂನ್ ಖಾರದ ಪುಡಿ ಹಾಕೋಣ. ಹಾಕಿ ಅದಕ್ಕೆ ಸ್ವಲ್ಪ ನೀರ್ ಹಾಕಿ ಚೆನ್ನಾಗಿ ಕುದಿಬೇಕು ಅದು ನೋಡಿ. ಆ ನೀರು ನೀವು ಎಷ್ಟು ಕ್ವಾಂಟಿಟಿ ನೀವು ಎಷ್ಟು ಕ್ವಾಂಟಿಟಿ ಸಾಂಬಾರ್ ಮಾಡ್ತೀರೋ ಅಷ್ಟು ಕ್ವಾಂಟಿಟಿ ಮೇಲೆ ನೀವು ನೀರ್ ಹಾಕೋಬೋದು. ಆ ನೋಡಿ ಅದಕ್ಕೆ ಬೇಯ ಸ್ವಲ್ಪ ಅದು ಚೆನ್ನಾಗಿ ಬೇಯಬೇಕು. ಅದಕ್ಕೆ ನಾನು ಸ್ವಲ್ಪ ಸಾಲ್ಟ್ ಹಾಕ್ತಾ ಇದ್ದೀನಿ ಅದು ಚೆನ್ನಾಗಿ ಬೇಯಕ್ಕೆ. ಈಗ ನಾನು ಆ ಬೇಯ್ತಿರೋದಕ್ಕೆ ನೋಡಿ ಮಸಾಲೆ ಹಾಕಿದ್ದೀನಿ. ಈಗ ಅದು ಚೆನ್ನಾಗಿ ಕುದಿ ಬಂದ್ಮೇಲೆ ನಾನು ಆಡ್ಸ್ಕೊಂಡಿದ್ನಲ್ಲ ಮಸಾಲೆ, ಅದನ್ನ ಹಾಕಿ ಸ್ವಲ್ಪ ಚೆನ್ನಾಗಿ ತಿರ್ಸ್ತಾ ಇದ್ದೀನಿ. ಆ ಅದು ಚೆನ್ನಾಗಿ ಬೇಯಿದ್ಮೇಲೆ ಆ ಮಸಾಲೆ ವಿತ್ ಇನ್ನೊಂದ್ ಸ್ವಲ್ಪ ಚಿತ್ಕೋರೆ ಎರಡೂ ಚೆನ್ನಾಗಿ ಬೇಯ್ಬೇಕು ನೋಡಿ. ಅದನ್ನ ಬೇಯ್ತಾ ಇದೆ ಈಗ. ಆ ಬೇಯೋದಕ್ ಬೇಯ ಆದ್ಮೇಲೆ ನಾನು ಅದಕ್ಕೆ ಆ ಸ್ಟವ್ನ ಕಮ್ಮಿ ಮಾಡ್ಬಿಟ್ಟು ನಾನೀಗ ಆ ಮೊಟ್ಟೆ ನಾನು ಡೈರೆಕ್ಟ್ ಹಾಗೆ ಹಾಕಲ್ಲ, ಒಂದು ಬೌಲ್ ತಗೊಂಡು ಆ ಬೌಲಲ್ಲಿ ಒಂದೊಂದೇ ಮೊಟ್ಟೆನ ಒಡೆದೇ ಹಾಕ್ತೀನಿ. ಆ ತರ ಯಾಕೆ ಮಾಡೋದು ಅಂದ್ರೆ ಆ ಅದು ಮೊಟ್ಟೆ ಒಡೆದೋಗಲ್ಲ, ಆ ರೌಂಡಾಗೆ ಇರುತ್ತೆ. ನೀವು ಡೈರೆಕ್ಟ್ ಹಾಕಿದಾಗ ಅದು ಫುಲ್ಲು ಚಿಚಿದ್ರ ಬಿಟ್ಕೊಂಡ್ಬಿಡುತ್ತೆ ಫ್ರೆಂಡ್ಸ್. ಹಾಗಾಗಿ ಹಾಗೆ ನಾನು ಹಾಕ್ತೀನಿ ಅದನ್ನ. ಈಗ ನೋಡಿ ಮೊಟ್ಟೆ ಸಾಂಬಾರ್ ರೆಡಿ ಆಗಿದೆ ರೈಸ್ ಜೊತೆ, ತುಂಬಾನೇ ಟೇಸ್ಟಿ ಆಗಿರುತ್ತೆ ಫ್ರೆಂಡ್ಸ್. ನೀವು ಮಾಡ್ಕೊಂಡು ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ. ಆ ನಿಮ್ಗೆ ಈ ವ್ಲಾಗ್ ಇಷ್ಟ ಆದ್ರೆ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಯಾರು ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮ್ಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್.